ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಗೋಣಿಮರೂರು ಗ್ರಾಮದಲ್ಲಿದ್ದೇವೆ. ಈ ಒಂದು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಸೋಮಣ್ಣ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಇವರು ಆರ್ಮಿಯಲ್ಲಿ ತಮ್ಮ ಕೆಲಸವನ್ನು, ಕರ್ತವ್ಯವನ್ನು ನಿರ್ವಹಿಸಿ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಕರ್ತವ್ಯದಿಂದ ನಿವೃತ್ತಿಯನ್ನು ಹೊಂದಿ ತಮ್ಮ ಗ್ರಾಮದಲ್ಲಿ ಕೃಷಿ ಎಡೆಗೆ ಆಸಕ್ತಿಯನ್ನು ವಹಿಸಿ ತಮ್ಮ ಕೃಷಿ ಜಾಗವನ್ನು ಭಾಳ ಸುಂದರವಾದ ಒಂದು ಉದ್ಯಾನವನದ ರೀತಿಯಲ್ಲೇ ಕಮರ್ಷಿಯಲ್ ಆಗಿ ಹಾಗೆ ಹೂದೋಟಗಳು, ಹಣ್ಣಿನ ಗಿಡಗಳು, ಹಾಗೆ ಬೇರೆ ಬೇರೆ ರೀತಿಯ ವಾಣಿಜ್ಯ ಬೆಳೆಗಳನ್ನು ಬೆಳೆದು ತಮ್ಮ ಸುತ್ತಮುತ್ತ ಇರತಕ್ಕಂತಹ ಕೃಷಿಕರಿಗೂ ಮಾದರಿಯಾಗಿರ್ತಕ್ಕಂಥವರು ಶ್ರೀ ಸೋಮಣ್ಣನವರು. ಅವರೊಟ್ಟಿಗೆ ಇದ್ದೇವೆ. ಹೆಚ್ಚಿನ ಪರಿಚಯವನ್ನು ಎಡಿಟ್ ಮಾಡಿ ಅವರು ನಿಮಗೆ ಮಾಡಿಕೊಡ್ತಾರೆ.
ನಾನು ಸೋಮವಾರಪೇಟೆ ತಾಲೂಕು ಗೋಣಿಮಾರು ಎಡುಂಡೆ ಗ್ರಾಮದವನು. ನನ್ನ ಹೆಸರು ಸೋಮಣ್ಣ ಅಂತ, ಮನೇಲಿ ರವಿ ಅಂತ ಕರೀತಾರೆ. ನಾನು ಹುಟ್ಟಿದ್ದು ಇಪ್ಪತ್ತಾರು ಮೂರು ಸಾವಿರದ ಒಂಬೈನೂರ ಐವತ್ತೊಂಬತ್ತು. ಅಲ್ಲಿಂದ ಒಂಬತ್ತು ಟೆಂತ್ ಟೆಂತ್ ಕ್ಲಾಸ್ ಗೋಣಿಮಾರಲ್ಲಿ ಮುಗಿಸಿ ಆಮೇಲೆ ಎಪ್ಪತ್ತೊಂಬತ್ತು ಫೆಬ್ರವರಿಯಲ್ಲಿ ಆರ್ಮಿಗೆ ಹೋದೆ. ಆರ್ಮಿಲಿ ಸಾಧಾರಣ ಎಲ್ಲ ಜಾಗವನ್ನು ಸುತ್ತಿ ತೊಂಬತ್ತೇಳರಲ್ಲಿ ರಿಟೈರ್ಡ್ ಆದೆ. ರಿಟೈರ್ಡ್ ಆದ ನಂತರ ನಾನು ಬೇರೆ ಜಾಬಿಗೆ ಹೋಗ್ಬೋದಾಗಿತ್ತು, ಬೇಡ ಅಂತ ನಮ್ಮ ಕೃಷಿಯನ್ನೇ ಹಿಡ್ಕೊಂಡೆ. ಒಂದು ಬೋರ್ವೆಲ್ ತೋಟದಲ್ಲಿ ತೆಗೆಸಿ, ಎರಡು ಎಕರೆ ಜಾಗದಲ್ಲಿ ಒಂದು ಬೋರ್ವೆಲ್ ತೆಗೆಸಿ, ನಮಗೆ ಎಲ್ಲ ಹಣ್ಣಿನ ಗಿಡಗಳು ಬೇಕು ಅಂತ ನನ್ನ ಆಸೆ. ಅದರಲ್ಲಿ ಈಗ ಒಂದು ಇನ್ನೂರೈವತ್ತರಷ್ಟು ಕಾಫಿ ಇದು ಬಟರ್ ಫ್ರೂಟ್ ಗಿಡಗಳಿದ್ದಾವೆ. ಅದರಲ್ಲಿ ಅಡಿಕೆ ಗಿಡ ಒಂದು ಸಾವಿರ ಇದ್ದಾವೆ, ಮತ್ತು ಬೇರೆ ಬೇರೆ ತಳಿಯ ಹಣ್ಣಿನ ಗಿಡಗಳು ಇದ್ದಾವೆ.
ಸ ಈ ಆಸಕ್ತಿ ಬಂದಿದ್ದು ಹೇಗೆ ನಿಮಗೆ ಅಂತ ಅಂದರೆ, ಮೊದಲು ಅಂದರೆ ಕೃಷಿಯಲ್ಲಿ ನಿಮ್ಮ ತಂದೆ ಎಲ್ಲ ಇಲ್ಲೇ ಇದ್ದರು ಅಂತಕ್ಕಂಥದ್ದು.
ಆಸ್ ತಂದೆ ಮಾಡ್ತಿದ್ದರು.
ಹ್ಞೂ ಹ್ಞೂ
ಅದೇ ಅದಕ್ಕಿಂತ ಚೆನ್ನಾಗಿ ಮಾಡಬೇಕು. ನನಗೆ ಈ ಪರಿಸರದ ಮೇಲೆ ಭಾಳ ಹುಚ್ಚು ಜಾಸ್ತಿ.
ಹ್ಞೂ
ಮರಗಿಡಗಳು ಬೆಳಿಬೇಕು, ಎಲ್ಲಿಲ್ಲದ ಮರಗಿಡ ನಮ್ಮಲ್ಲಿರಬೇಕು, ಅದೊಂದೇ ಆಸಕ್ತಿ ನನಗೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಗಿಡ ಮರಗಳು ನಶಿಸಿ ಹೋಗಿವೆ, ಎಲ್ಲ ಕಡಿಯೋದು ಮಾಡೋದು ಹಾಳು ಮಾಡೋದು.
ಹಾಂ ಹಾಂ
ಆದರೆ ನಮ್ಮ ತೋಟದಲ್ಲಿ ಅದು ಪ್ರತಿಯೊಂದು ಗಿಡ ಎಲ್ಲಿ ಎಲ್ಲ ಥರದ ಗಿಡಗಳು ನಮಗೆ ಬೇಕು, ಪ್ರತಿಯೊಂದು ಹಣ್ಣಿನ ಗಿಡ ಗಿಡಗಳು ನಮ್ಮಲ್ಲಿ ಇರಬೇಕು ಅಂತ ನಾನು ಒಂದೇ ಆಸೆ. ಮತ್ತು ಮನೆ ಹತ್ರ ಚೆನ್ನಾಗಿ ವ್ಯವಸ್ಥಿತವಾಗಿರಬೇಕು, ಸಾಫ್ ಸಾಫ್ ಸಫಾಯಿ ಮೇಯ್ನು.
ಹ್ಞೂ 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 ಸಾಫ್ ಸಫಾಯಿ.
ಹ್ಞೂ ಸಾಫ್ ಸಫಾಯಿ ಮೇಯ್ನ್ ಇರಬೇಕು ಅದು ಎಲ್ಲಿ ಹೋದ್ರೂ ಹಾಂ.
ಹಾಂ ಹಾಗೆ ಎಷ್ಟು ಎಷ್ಟು ಜಮೀನಿದೆ ಸರ್ ಇಲ್ಲಿ ನಿಮಗೆ?
ನಮಗಿಲ್ಲಿ ಎರಡು ಎಕರೆ ಇದೆ ಸರ್.
ಎರಡು ಎಕರೆ ಜಮೀನು.
ಎರಡು ಎಕರೆ ಎರಡು ಎಕರೆಯಲ್ಲಿ ಒಂದು ಸಾವಿರದಷ್ಟು ಅಡಿಕೆ ಗಿಡಗಳು ಸಸಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಇನ್ನೂರೈವತ್ತು ಮರ ಬಟರ್ ಫ್ರೂಟ್ನಲ್ಲಿ ಒಂದು ನೂರೈವತ್ತಕ್ಕಿಂತ ಜಾಸ್ತಿ ಕಳೆದ ವರ್ಷ ಮಳೆ ಬಂದು ಹೋಗಿದೆ, ಎಲ್ಲ ಮರಗಳು ಸತ್ತೋಗಿದ್ದಾವೆ.
ಹ್ಞೂ
ಇನ್ನು ಉಳಿದಿದೆ ಒಂದು ನೂರಷ್ಟು ಉಳಿದಿರ್ಬೋದು.
ಹ್ಞೂ
ಬಾಕಿ ಇನ್ನು ಪ್ರತಿಯೊಂದು ಹಣ್ಣಿನ ಗಿಡ ಇದ್ದಾವೆ ನಮ್ಮ ಹತ್ರ.
ಹ್ಞೂ
ನಮಗೆ ಮನೆಗೆ ತಿನ್ನಲಿಕ್ಕೆ ಮಾತ್ರ ಬಟರ್ ಫ್ರೂಟ್ ಹೆಚ್ಚಿನದಾಗಿ ಮಾರ್ತೀವಿ ಅಷ್ಟೇ. ಬಾಕಿ ಎಲ್ಲ ಹಣ್ಣಿನ ಗಿಡ ಮನೆಗೆ ಮನೆಗೆ ಉಪಯೋಗಿಸ್ಲಿಕ್ಕೆ ಮಾತ್ರ.
ಅಂದರೆ ಬೇರೆ ಹಣ್ಣಿನ ಗಿಡಗಳನ್ನು ನೀವು ಮಾರಲಿಕ್ಕೆ, ಅಂದರೆ ಅದನ್ನು ಕಮರ್ಷಿಯಲಾಗಿ ತೊಗೊಂಡೋಗ್ಲಿಕ್ಕೆ ಮಾಡ್ತಾಯಿಲ್ಲ?
ಅಷ್ಟು ಅಷ್ಟು ಮಾಡಲಿಕ್ಕೆ ಆಗೋದಿಲ್ಲ. ಅದು ಬೆಳೆಗೆ ಜಾಗನೂ ಹೆಚ್ಚು ಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಯಾವ್ದಾದ್ರು ಒಂದು ಬೆಳೆ ಬೆಳಿಬೇಕಾದ್ರೆ ತುಂಬ ಜಾಗ ಬೇಕು ಅದಕ್ಕೆ ಬೇರೆ ಬೇರೆ.
ಹ್ಞೂ ಹ್ಞೂ
ಇದು ಒಂದೊಂದೇ ಹಣ್ಣಿನ ಗಿಡ ಆದರೆ ಮಾರಲು ಏನೋ ಆ ಥರ ಇಲ್ಲ.
ಈಗ ಅದರಿಂದ ನಿಮಗೆ ವರ್ಷದ ಆದಾಯ ಎಷ್ಟಿದೆ ಬಟರ್ ಫ್ರೂಟು ಬೆಳೀತಾ ಇದ್ದಾರೆ?
ಬಟರ್ ಫ್ರೂಟಲ್ಲಿ ವರ್ಷ ವರ್ಷ ಒಂದು ಎರಡು ಲಕ್ಷ ಸಿಗ್ತಿತ್ತು ನಮಗೆ.
ಹಾಂ
ಸ್ವಲ್ಪ ಈ ವರ್ಷ ಕಡಿಮೆ ಆಗಿದೆ.
ಹಾಂ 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 ಎಷ್ಟು ಗಿಡಗಳು?
ವರ್ಷ ವರ್ಷ ಎರಡು ಲಕ್ಷ ಅಂತೂ ಗ್ಯಾರಂಟಿ.
ನೂರು ನೂರು.
ಈಗ ಈ ವರ್ಷ ಅದೇ ಒಂದು ನೂರು ಉಳಿದಿದ್ದೇವೆ ಅಷ್ಟೇ, ಬಾಕಿ ನೂರೈವತ್ತು ಸತ್ತೋಗಿದ್ದಾವೆ ಎಲ್ಲ.
ಹ್ಞೂ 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 ಎಲ್ಲ ನಾಟಿ ಗಿಡಗಳೇ ಅಲ್ಲ ನೀವು?
ನಾಟಿ ಗಿಡಗಳೇ, ಕಸಿ ಗಿಡಗಳು ಯಾವುದೂ ಇಲ್ಲ.
ಹ್ಞೂ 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 ಅಂದರೆ ಈಗ ನೀವು ಬೇರೆ ಥರದ ಗಿಡಗಳನ್ನ ಯಾಕೆ ಇದು ಮಾಡಲಿಲ್ಲ? ಅಂದರೆ ನಾಟಿನೇ ಇದು ಮಾಡ್ತಾಯಿದ್ದೀರಿ, ಹೈಬ್ರಿಡ್ಡನ್ನು.
ಹೈಬ್ರಿಡ್ಡು ಅಷ್ಟು ಹೈಬ್ರಿಡ್ ಬೇಡ ಅಂತ ಬರೀ ನಾಟಿನೇ ನೆಟ್ಟೆ ನಾನು.
ಹ್ಞೂ ಹ್ಞೂ
ಹೈಬ್ರಿಡ್ನ ಸಾಕೋದು ಸ್ವಲ್ಪ ಕಷ್ಟನೇ, ಅದನ್ನ ಹೆಚ್ಚು ಬಾಳಿಕೆನೂ ಇಲ್ಲ ಅಂತ ನನಗೆ ಅನಿಸ್ತಿತ್ತು, ಅದರಿಂದ ನಾನು ಅದನ್ನ ಮಾಡಲಿಲ್ಲ.
ಬೇರೆ ಏನು ಹೊಲದಲ್ಲಿ ಏನು ಬೆಳೆದಿದ್ದೀರಿ ಸರ್? ಜಾ ಖಾಲಿ ಜಾಗದಲ್ಲಿ ಅದೇನು ಸೊಪ್ಪುಗಳು ಆ ಥರದ್ದು?
ಈಗ ಸ್ವಲ್ಪ ಖಾಲಿ ಜಾಗದಲ್ಲಿ ಸ್ವಲ್ಪ ತರಕಾರಿ ಬೆಳ್ಕೊಂಡಿದ್ವಿ, ಸ್ವಲ್ಪ ಮೆಣಸಿನ ಗಿಡ, ಸ್ವಲ್ಪ ಬೀನ್ಸು, ಸ್ವಲ್ಪ ಗೆಣಸು ಹಾಕೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಮಗೆ ಬೇಕಾಗಿದ್ದು ಎಲ್ಲ ಮಾಡ್ಕೊಂಡಿದ್ವಿ. ಅದಕ್ಕೆ ನಾವು ಸ್ಪ್ರೇ ಇದು ಸ್ಪ್ರೇ ಏನು ಮಾಡೋದಿಲ್ಲ, ಹಾಗೆಯೇ ನ್ಯಾಚುರಲಾಗಿ ಬೆಳಿತೀವಿ.
ಹ್ಞೂ ಹ್ಞೂ ಯಾವುದೇ ಅಂದರೆ ಕೀಟನಾಶಕಗಳನ್ನು ಬಳಸುವಂಥ ಸಂದರ್ಭ ಬರಲಿಲ್ವಾ?
ಕೀಟನಾಶಕಗಳು <clears throat> ಕೀಟನಾಶಕ ಇದ್ರ ಮೇಲೆ ಸ್ಪ್ರೇ ಮಾಡೋದಿಲ್ಲ. ಈಗ ನಮ್ಮ ತರಕಾರಿ ಮೇಲೆಲ್ಲ ಕೀಟನಾಶಕಗಳು ಹೆಚ್ಚು ಬಳಸೋದಿಲ್ಲ ನಾವು.
ಹ್ಞೂ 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 ಹ್ಞೂ
ಅದು ಬಳಸಿದರೆ ನಾವು ಪುನಃ ಅದನ್ನೇ ನಾವು ತಿನ್ನಬೇಕು, ಪುನಃ ರೋಗ ನಮಗೆ ಅಂಟ್ತದೆ.
ಈ ಬಟರ್ ಫ್ರೂಟ್ಗಳಿಗೆ ಅದು ರೋಗ ಬಂದರೆ ಅದಕ್ಕೇನು ಕೀಟನಾಶಕಗಳೇನು ಆ ಥರ ಬಳಸ?
ಇದ್ದಾವೆ, ಅದು ಸಡನ್ಲಿ ಹೋಯಿತು, ನಾನು ವಿಚಾರಿಸ್ಕೊ ಹೋಗಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಮಾಡ್ಬೋ ಮಾಡ್ಬೋದು.
ಸರ್, ಮಾರುಕಟ್ಟೆ ವಿಷ ವಿಷಯಕ್ಕೆ ಬಂದರೆ ಈಗ ನಿಮಗೆ ಬಟರ್ ಫ್ರೂಟ್ ನಿಮಗೆ ಹೇಗೆಲ್ಲ ಬೆಲೆ ಸಿಗ್ತದೆ?
ಹಾಂ,
ಯಾವ ಟೈಮಿನಲ್ಲಿ ಹೇಗೆ ಯಾವ ಬೆಲೆ?
ಕೆಲವು ಸರಿ ನಾವು ಕಾಂಟ್ರಾಕ್ಟ್ ಕೊಟ್ಬಿಡ್ತೀವಿ ಹೋಲ್ಸೇಲು, ಇಷ್ಟು ಮರ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ವರ್ಷ ನಾವು ಕುಯ್ದಿರ್ತೀವಲ್ಲ, ಒಂದು ನಲ್ವತ್ತು ಕ್ವಿಂಟಲ್ ಆಗಿರ್ತದೆ, ಅದರ ರೇಂಜಲ್ಲಿ ನಾವು ಅವರಿಗೆ ಕಾಂಟ್ರಾಕ್ಟ್ ಕೊಟ್ಬಿಡ್ತೀವಿ, ಇಷ್ಟು ಅಂತ ರೇಟು, ಒಂದು ಐವತ್ತು ರೂಪಾಯಿ ಅರವತ್ತು ರೇಂಜಲ್ಲಿ ಕೊಡ್ತೀವಿ.
ಹ್ಞೂ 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 ಹ್ಞೂ
ಅವ್ರು ಅಷ್ಟೇ ಕೊಡೋದಿಲ್ಲ, ಸ್ವಲ್ಪ ಕಡಿಮೆಯಲ್ಲಿ ಕೊಡ್ತದೆ.
ಹ್ಞೂ ಹ್ಞೂ
ಇನ್ನು ಮಳೆಗಾಲ ಬರೋದಕ್ಕೆ ನಮಗೆ ಕುಯ್ಯೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೊಟ್ಬಿಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ನಮಗೆ ಕಷ್ಟ ಅದು ಮಾರ್ಕೆಟಿಗೆಲ್ಲ ತಗೊಂಡೋಗೋದು ತುಂಬ ಕಷ್ಟನೇ. ಗಾಡಿ ಬೇಕು ಅದಕ್ಕೆ, ಮತ್ತು ಅಲ್ಲಿ ಹೋಗಿ ಬಿದ್ದಾಗ ಅವರು ಸರಿ ಇಲ್ಲ ಅನ್ನೋದು, ಇದೆಲ್ಲ ತುಂಬ ತಾಪತ್ರಯಗಳು ಮಾರ್ಕೆಟಲ್ಲಿ ಬರ್ತದೆ.
ಹಾಂ ಹಾಂ ಹ್ಞೂ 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 ಈಗ ಅಂದರೆ ಈಗ ಮೊದಲ ಬೆಳೆ ನಿಮಗೆ ಕೊಯ್ಲು ಯಾವಾಗ ಬರ್ತದೆ ಅದು? ಬಟರ್ ಫ್ರೂಟು
ಇದು ಫೆಬ್ರವರಿಯಿಂದ ಸ್ಟಾರ್ಟ್ ಆಗ್ತದೆ.
ಫೆಬ್ರವರಿಯಿಂದ.
ಹಾಂ, ಫೆಬ್ರವರಿಯಿಂದ ಸ್ಟಾರ್ಟ್ ಆಗ್ತದೆ. ಇದು ಸೆಪ್ಟೆಂಬರ್ ಅಕ್ಟೋಬರ್ ತನಕನೂ ಇರ್ತದೆ ಇದು ಬಟರ್ ಫ್ರೂಟ್.
ಹಾಂ ಹಾಂ ಹ್ಞೂ ಹ್ಞೂ
ತುಂಬ ಮರಗಳಿದ್ದರೆ ಮಾತ್ರ.
ತುಂಬ ಮರಗಳಿದ್ದಾರೆ.
ಮತ್ತೆ ಒಂದು ಸ್ವಲ್ಪ ಮರಗಳು, ಕಡಿಮೆ ಮರಗಳಿದ್ದರೆ ಅದು ಬೇಗ ಅದನ್ನ ಕಾಂಟ್ಯಾಕ್ಟ್ ಮಾಡೋರು ಅದು ಕುಯ್ಕೊಂಡು ತಗೊಂಡು ಹೋಗ್ಬಿಡ್ತಾರೆ, ಇರೋದಿಲ್ಲ ಅದು.
ಹ್ಞೂ ಹ್ಞೂ ಮೊದಲ ಬೆಳೆಗೆ ಕೊಯ್ಲಿಗೆ ಜಾಸ್ತಿ ರೇಟ್ ಕೊಡ್ತಾರೆ ಅಂತ ಅವರು.
ಹಾಂ, ಮೊದಲ ಬೆಳೆಗೆ ಜಾಸ್ತಿ ರೇಟ್ ಕೊಡ್ತಾರೆ, ಆಮೇಲೆ ಡೌನ್ ಆಗ್ತಾ ಬರ್ತದೆ.
ಎಷ್ಟು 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 ರೇಟ್ ಇರುತ್ತೆ ಸರ್ ಮೊದಲ ಬೆಳೆ ಕೊಯ್ಲಲ್ಲಿ?
ಒಂದು ನೂರೈವತ್ತು ರೂಪಾಯಿ ಅಷ್ಟು ಸಿಗ್ತದೆ.
ಮೊದಲ ಕೊಯ್ಲಲ್ಲಿ ಎಷ್ಟು ನಿಮಗೆ ಇದು ಸಿಗುತ್ತೆ, ಎಷ್ಟು ಕೆ ಜಿ ಸಿಗ್ಬೋದು ನಿಮ್ಮ ನೂರು ನೂರ ಇಪ್ಪತ್ತು ಮರಗಳಲ್ಲಿ?
ಈಗ ಈ ವರ್ಷ ಮೊದಲು ಅದೇ ಅಷ್ಟು ನಾವು ಕಂಟ್ರಾಕ್ಟ್ ಕೊಟ್ಬಿಟ್ಟಿದ್ದೀವಿ ಈ ವರ್ಷ.
ಹ್ಞೂ ಹ್ಞೂ ಈ ವರ್ಷ. ಹಾಂ ಹಾಂ.
ಹಾಂ, ಈ ವರ್ಷ ಕಂಟ್ರಾಕ್ಟ್ ಕೊಟ್ಬಿಟ್ಟಿದ್ದೀವಿ, ಫುಲ್ ಕಂಟ್ರಾಕ್ಟ್.
ಅಲ್ಲ, ಸಾಮಾನ್ಯವಾಗಿ ಮೊದಲ ಕೊಯ್ಲಲ್ಲಿ ಎಷ್ಟು ಬರುತ್ತೆ ಸರ್?
ಹಾಂ, ಒಂದು ನಾಲ್ಕು ಕ್ವಿಂಟಲಿಂದ ಐದು ಕ್ವಿಂಟಲು ಅಷ್ಟೇ, ಐನೂರು ಕೆ ಜಿ ಬರ್ತದೆ. ಸುರು ಸುರುನೆ ದಪ್ಪ ದಪ್ಪದನ್ನೇ ಕುಯ್ಕೊಳ್ತಾರೆ ಅಷ್ಟೇ.
ಒಂದು ಐನೂರು ಕೆ ಜಿ ಬರ್ತದೆ. ಹಾಂ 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 ಹಾಂ. ಕೊಯ್ಲಂದರೆ ಮರ ಹತ್ತಿ ಕೊಯ್ತಾರಾ ಹೇಗೆ ಅದು ಕೆಳಗೆ?
ಮರ ಹತ್ತಿ ಕುಯ್ತಾರೆ, ಅವ್ರ ಹತ್ರ ಎಲ್ಲ ಬಲೆ ಇದು ಗಳೆಗಳಿರ್ತವೆ, ಕುಯ್ಕೊಳ್ತಾರೆ.
ಹಾಂ ಹಾಂ ಹಾಂ. ಅಂದರೆ ವೇಸ್ಟ್ ಏನು ಮಾಡಲ್ವಾ ಕೆಳಗೆ ಬಿದ್ದು ಪೆಟ್ಟಾಯಿತು ಅದು?
ವೇಸ್ಟ್ ಒಂದು ಸ್ವಲ್ಪ ವೇಸ್ಟ್ ಆಗ್ತದೆ, ಬೀಳ್ತದೆ.
ಹಾಂ ಹಾಂ ಹಾಂ.
ಒಂದು ಕ್ವಿಂಟಲ್ ಕುಯ್ದಾಗ ಒಂದು ಹತ್ತು ಕಾಯಿ ಬಿದ್ದೇ ಬೀಳ್ತದೆ ಮೇಲೆಲ್ಲ, ಬಿದ್ದು ಒಡೆದೋಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ. ಈಗ ಅದು ಕೆ ಜಿಗೆ ನಿಮಗೆ ಅಲ್ಲಿ ಏನಾದರೂ ಕೇಡು ನಮ್ಮ ಕಡೆ ಈ ತೆಂಗಿನಕಾಯಿಗೆ ಕೇಡು ಅಂತ ಕಳೀತಾರೆ.
ಹಾಂ
ನೂರು ಕಾಯಿಗೆ ಹತ್ತು ಕಾಯಿ ವೇಸ್ಟ್ ಅಂತ ಇದು ಲೆಕ್ಕ ತಗೋತಾರೆ.
ಹಾಂ
ನಾವು ಸೇರಿಸಿ ಕೊಡ್ಬೇಕು ಅದನ್ನು ನಾವೇ ಬೆಳೆದವರು.
ಹಾಂ ಹಾಂ
ಈಗ ಆ ಥರ ಇಲ್ಲಿ ವೇಸ್ಟ್ ಅಂತ ಏನಾದರೂ ಕಳೀತಾರಾ ಕ್ವಿಂಟಲ್ ಲೆಕ್ಕದಲ್ಲಿ?
ವೇಸ್ಟ್ ಅಂತ ಅದನ್ನ ಗ್ರೇಡ್ ಮಾಡ್ತಾರೆ, ಗ್ರೇಡ್ ಮಾಡ್ತಾರೆ.
ಗ್ರೇಡ್ ಮಾಡ್ತಾರೆ.
ಅದರಲ್ಲಿ ಚಿಕ್ಕದು ದೊಡ್ಡದೆಲ್ಲ ಗ್ರೇಡ್ ಮಾಡ್ತಾರೆ. ಚೆನ್ನಾಗಿರೋದನ್ನೇ ಬೇರೆ ಗ್ರೇಡು, ಆಮೇಲೆ ಸ್ವಲ್ಪ ಕಜ್ಜಿ ಸ್ವಲ್ಪ ಒಡೆದಿದ್ರೆ ಅದನ್ನೇ ಬೇರೆ ಗ್ರೇಡ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಎರಡು ಮೂರು ಥರ ಗ್ರೇಡ್ ಮಾಡಿಬಿಡ್ತಾರೆ.
ಅಲ್ಲ, ನಮ್ಮಲ್ಲೂ ಒಂದು ಎರಡು ಈ ತೆಂಗಿನಕಾಯಿ ವಿಷಯಕ್ಕೆ ಬಂದೆ ನಮ್ಮ ಕಡೆ ಗ್ರೇಡ್ ಮಾಡ್ತಾರೆ, ಎರಡು ಥರ ಗ್ರೇಡ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ ಲೆಕ್ಕಕ್ಕೆ ನೂರಕ್ಕೆ ಹತ್ತು ಸೇರಿಸಿ ಕೊಡ್ಬೇಕು ನಾವು ಅವರಿಗೆ.
ಹಾಗೆ. ಓಹೋ,
ಆ ಥರ ಏನಾದರೂ ಇಲ್ಲಿ ಆ ಥರದ್ದು ಏನಿಲ್ಲಲ್ಲ, ಕೆ ಜಿ ಲೆಕ್ಕದಲ್ಲಿ ಏನಿಲ್ಲ.
ಇಲ್ಲ, ಆ ಥರದ್ದು ಏನಿಲ್ಲ, ಇಲ್ಲ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರೇ ಕುಯ್ಕೊಂಡು ಹೋಗ್ತಾರೆ, ಅವರೇ ತಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ. ಬೇರೆ ಗೊಬ್ಬರ ಕೊಡುವಂಥದ್ದು ಹೇಗೆ ಸರ್ ನೀವು? ನಾಟಿ
ನಾವು ಗೊಬ್ಬರ ವರ್ಷ ವರ್ಷ ನಾನು ಐದು ಟ್ಯಾಕ್ಟ್ರ್ ಸಗಣಿ ಗೊಬ್ಬರ ತಗೊಂಡಿರ್ತೀನಿ, ಕೊಟ್ಟಿಗೆ ಗೊಬ್ಬರ ಅಂತಾರಲ್ಲ, ಹ್ಞೂ ಅದು ನಾನು ನಾಲ್ಕೈದಿಂದ ಐದು ಟ್ಯಾಕ್ಟ್ರ್, ಈ ವರ್ಷ ಒಂದು ಆರು ಟ್ಯಾಕ್ಟ್ರ್ ತಗೊಂಡಿದ್ದೆ ನಾನು.
ಕೊಟ್ಟಿಗೆ ಗೊಬ್ಬರಗಳು. ಹಾಂ ಹಾಂ. ಹ್ಞೂ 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 ಹ್ಞೂ
ಇನ್ನೂ ಇದೆ ಬಾಕಿ, ಅದನ್ನೆಲ್ಲ ಈಗ ಸದ್ಯಕ್ಕೆ ಎಲ್ಲದಕ್ಕೂ ಹಾಕಿ ಆಯಿತು. ಕಾಫಿ ಗಿಡ ಪ್ರತಿಯೊಂದು ಗಿಡಗಳಿಗೂ, ಹೂವಿನ ಗಿಡಗಳಿಗೂ ಹಾಕ್ತೀನಿ, ಅದಕ್ಕೂ ಬಿಟ್ಟಿಲ್ಲ ನಾನು, ಯಾವುದೂ ಬಾಕಿ ಇಲ್ಲ.
ಹ್ಞೂ ಹ್ಞೂ.
ಪ್ರತಿಯೊಂದು ಗಿಡನೂ ಅದು ಹಾಕಿದಾರ ಅದಕ್ಕೆ ಗೊಬ್ಬರಕ್ಕೆ.
ಪ್ರತಿ ವರ್ಷ ಪ್ರತಿ ವರ್ಷ ಕೊಡ್ತೀರಾ ಸರ್?
ಪ್ರತಿ ವರ್ಷ ಇದಕ್ಕೆ ಅಡಿಕೆಗೆ ಪ್ರತಿ ವರ್ಷ ಕೊಡೋದಿಲ್ಲ, ಎರಡು ವರ್ಷಕ್ಕೆ ಒಂದ್ಸರಿ ಕೊಡೋದು.
ಹಾಂ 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 ಹಾಂ.
ಬಾಕಿ ಇದಕ್ಕೆಲ್ಲ ಹಾಕ್ತಾ ಇರ್ತೀನಿ.
ಹ್ಞೂ ಹ್ಞೂ.
ಸ್ವಲ್ಪ ರಾಸಾಯನಿಕ ಗೊಬ್ಬರ ಹಾಕಲೇಬೇಕು.
ರಾಸಾಯನಿಕ ಹಾಕ್ತೀರಾ?
ಹಾಂ, ಹಾಕೋದಾದ್ರೆ ಅದು ಸರಿ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಐದು ಅಂದರೆ ಐದು ಐದು ಲೋಡು ಅಂತ ಅಂದರೆ ಟ್ರ್ಯಾಕ್ಟ್ರಲ್ಲಿ ಐದು ಲೋಡ್, ಐದು ಟ್ರ್ಯಾಕ್ಟರು.
ಐದು ಟ್ಯಾಕ್ಟ್ರು, ಐದು ಟ್ಯಾಕ್ಟ್ರು ಫುಲ್ಲು.
ಹ್ಞೂ ಹ್ಞೂ ಹ್ಞೂ. ಗೊಬ್ಬರ ಹೇಗೆ ಸಿಗ್ತಾಯಿದೆ ಸರ್ ಇಲ್ಲಿ ಒಂದು ಟ್ರ್ಯಾಕ್ಟ್ರಿಗೆ?
ಇದು ನಾವು ಇಲ್ಲಿ ಸ್ವಲ್ಪ ಹೊರಗಡೆ ತಗೊಂಡು ನಮಗೆ ಟ್ಯಾಕ್ಟ್ರಿಗೆ ಮೂರು ಸಾವಿರ, ಆಮೇಲೆ ಹೇರಿಸಲಿಕ್ಕೆ ಒಂದು ಒಂದು ಸಾವಿರ ರೂಪಾಯಿ ಅಲ್ಲಿಂದ ಆಯಿತು.
ಹ್ಞೂ ಹ್ಞೂ ಹ್ಞೂ. ನಾಲ್ಕು ಸಾವಿರ.
ಆಮೇಲೆ ಜೆ ಸಿ ಬಿಲಿ ಅದನ್ನು ತೆಗೆದು ಹಾಕಲಿಕ್ಕೆ ಒಂದು ನಾನ್ನೂರು ರೂಪಾಯಿ.
ಹ್ಞೂ.
ಎಲ್ಲ ಈಗ ಒಂದು ನಾಲ್ಕು ನಾಲ್ಕೂವರೆ ಸಾವಿರ, ನಾಲ್ಕು ಸಾವಿರದ ನೂರು, ನಾಲ್ಕು ಸಾವಿರದ ಇನ್ನೂರಷ್ಟು ಬೀಳ್ತದೆ ಇಡೀ ಬರೋತ್ತಿಗೆ.
ಅಡಿಕೆಯಿಂದ ಸಪ್ರೇಟ್ ಇನ್ಕಮ್ ಇದೆ ನಿಮಗೆಲ್ಲ?
ಹಾಂ, ಸಪ್ರೇಟು ಇಷ್ಟರಿಗೆ ಕಳೆದ ವರ್ಷ ಒಂದು ಹನ್ನೆರಡು ಕ್ವಿಂಟಲ್ ಅಷ್ಟು ಆಗಿತ್ತು. ಇನ್ನು ಹೋಯ್ತಾ ಹೋಯ್ತಾ ಜಾಸ್ತಿ ಆಗ್ತದೆ.
ಹಾಂ. ಹ್ಞೂ.
ಅದನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಒಳ್ಳೆ ಇಳುವರಿ ಬರ್ತದೆ ಇದರಲ್ಲಿ ಅಡಿಕೆ.
ಸರ್, ನೀವು ಆರ್ಮಿಯಲ್ಲಿ ಇದ್ದು ಬಂದವರು, ಈ ಕಡೆಯ ಈ ಕೃಷಿ ಆಸಕ್ತಿಯನ್ನು ಬೆಳೆಸ್ಕೊಂಡಿದ್ದೀರಿ.
ಹ್ಞೂ ಹ್ಞೂ
ಬಹುಶಃ ಮೂಲತಃ ನೀವು ಕೃಷಿಕರು, ನಿಮ್ಮ ಮೂಲ ಕೃಷಿಯೇ ಇದ್ದ ಇದ್ದರೂ ಸಹ ನಿಮಗೆ ಈ ಕಡೆ ಕೃಷಿಯಲ್ಲಿ ಮತ್ತು ಇಷ್ಟು ಒಲವು ಹುಟ್ಟಿದ್ದು ಯಾಕೆ?
ಹ್ಞೂ
ಯಾಕೆಂದ್ರೆ ನಿಮ್ಮ ಈ ಒಂದು ತೋಟವನ್ನು ನೋಡುವಾಗ ಭಾಳ ಚೊಕ್ಕವಾಗಿಟ್ಟಿದ್ದೀರಿ.
ಹ್ಞೂ
ಆ ದೃಷ್ಟಿಯಲ್ಲಿ ನಿಮಗೆ ಈಗಿನ ಯುವ ಸಮುದಾಯಕ್ಕೆ ಕೃಷಿಯ ಬಗ್ಗೆ ಅಥವಾ ನಿಮ್ಮ ಈ ಆಸಕ್ತಿಯ ಬಗ್ಗೆ, ಕೃಷಿ ಆಸಕ್ತಿ ಬಗ್ಗೆ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ ಹ್ಞೂ ಯುವಕರಿಗೆ ಏನು ಹೇಳೋದಂದರೆ, ಒಂದು ಮನೆ ಸುತ್ತಮುತ್ತ ನೀಟಾಗಿ ಸಫಾಯಿ ಇರಬೇಕು ಎಲ್ಲೋದ್ರೂ. ಒಳ್ಳೆ ಗಿಡ ಮರಗಳನ್ನ ನೆಡಿ, ಗಿಡ ಮರಗಳನ್ನು ಕಡಿಯೋದು ಕಡಿಮೆ ಮಾಡಿ, ಮನೆ ಮತ್ತು ಸಾಫ್ ಸಫಾಯಿ ಒಳ್ಳೆ ಸುಂದರವಾಗಿಡೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತೀನಿ ನಾನು.
ಸರ್, ಇಲ್ಲಿ ನೀವು ಅಡಿಕೆ ಕಮರ್ಷಿಯಲ್ಲಾಗಿ ನೀವು ಬೆಳೀತಾ ಇದ್ದೀರಿ, ಅದರೊಟ್ಟಿಗೆ ನೀವು ತಗೊಂಡಿರೋದು ಬಟರ್ ಫ್ರೂಟ್.
ಹ್ಞೂ ಬಟ್ ಕಾಫಿನೂ ಇದೆ.
ಅಲ್ಲ, ಕಾಫಿ ಇದೆ ಮತ್ತು ಅಡಿಕೆ ಮತ್ತು ಬಟರ್ ಫ್ರೂಟನ್ನು ನೀವು ತಗೋಬೇಕು ಕಮರ್ಷಿಯಲ್ಲಾಗಿ, ನೀವು ಆ ಮೂರನ್ನು ತಗೊಂಡಿದ್ದೀರಿ.
ಹಾಂ ಹಾಂ
ಬಟರ್ ಫ್ರೂಟ್ ಯಾಕೆ ಅನ್ನೋ ಪ್ರಶ್ನೆ ಬಂದರೆ ಹೇಗೆ ನಿಮ್ಮ ಉತ್ತರ?
ಹಾಂ ಇದು ಬಟ್ಬೂಟ್ ಯಾಕೆ ಅಂತ ಹೇಳಿದ್ರೆ, ಈಗ ನಮಗೆ ಜಾಗ ಕಡಿಮೆ ಇರೋದ್ರಿಂದ ಇದು ಅದರಿಂದ ಸ್ವಲ್ಪ ಲಾಭ ಬರ್ಬೋದು ಅಂತ ನಮ್ಮ ಯೋಚನೆ ಮಧ್ಯದಲ್ಲಿ.
ಹಾಂ ಹಾಂ ಹಾಂ.
ಅದು ಇರೋಷ್ಟು ದಿನ ಇರಲಿ, ಇರೋಷ್ಟು ದಿನ ಲಾಭ ಕೊಡ್ತದೆ. ಆಮೇಲೆ ಅದು ಹೋದ್ಮೇಲೆ ಬಾಕಿದಕ್ಕೆ ಇದು ಮಾಡ್ಕೊಳ್ಳೋಣ ಅಂತ.
ಈ ಅಷ್ಟು ಗಿಡಗಳಲ್ಲಿ ಎಷ್ಟೆಷ್ಟು ವರ್ಷದ ಗಿಡಗಳು ನೀವು ಬಟರ್ ಫ್ರೂಟನ್ನು ಇದ್ದಾವೆ ಅದು
ಇಲ್ಲಿ ನಮ್ಮ ಮನೆ ಮುಂದೆ ಇರೋದು ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ತೈದು ವರ್ಷ ಆಯಿತು ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ ಇಪ್ಪತ್ತೈದು ವರ್ಷ ಆಯಿತು.
ಒಂದು ಗಿಡಕ್ಕೆ? ಹಾಂ.
ಬಾಕಿ ಎಲ್ಲ ಮೂರು ವರ್ಷ, ಮೂರು ಐದು ವರ್ಷ ಅಂತ ಹಿಡಿದು ಇಪ್ಪತ್ತೈದು ವರ್ಷದ ಒಳಗಡೆ ಗಿಡಗಳಿದೆ ನಮ್ಮ.
ಹ್ಞೂ. ಅಂದರೆ ಈಗ ಐದು ವರ್ಷದ ಗಿಡ ಮತ್ತು ಇಪ್ಪತ್ತೈದು ವರ್ಷದ ಗಿಡ ತಗೊಂಡ್ರೆ ಇಳುವರಿ ಯಾವುದು ಹೆಚ್ಚಿರುತ್ತೆ ಅಲ್ಲಿ?
ಹಾಂ, ಈಗ ಸುರುಳು ನೆಟ್ಟಿದ್ದು ನಮಗೆ ಒಂದು ಐನೂರು ಕೆ ಜಿ ಬಂತು ದೊಡ್ಡ ಗಿಡ, ದೊಡ್ಡ ಮರದಲ್ಲಿ.
ಹಾಂ ಹಾಂ ಹಾಂ.
ಈಗ ನೆಡ್ತಾ ನೆಡ್ತಾ ಅದೆಲ್ಲ ಹೋಗ್ತಾ ಇದ್ದಾವೆ, ಗಿಡಗಳೇ ಹೋಗ್ತಾ ಇದ್ದಾವೆ. ಐದು ವರ್ಷದ ಗಿಡಗಳೇ ಎಲ್ಲ ಎಲ್ಲ ಹೋಗ್ತಾ ಇದ್ದಾವೆ ಕಂಪ್ಲೀಟ್.
ಹ್ಞೂ. ರೋಗಗಳು ಬರ್ತಾ ಇದ್ದಾವೆ ಅಂತ.
ಹ್ಞೂ, ಎಲ್ಲ ರೋಗ ಬಂದಿದೆ, ಹಿಂದ್ಕಡೆ ಎಲ್ಲ ಕಂಪ್ಲೀಟ್ ರೋಗ ಬಂದಿದೆ.
ಹ್ಞೂ ಹ್ಞೂ ಹ್ಞೂ.
ನನಗೆ ಈ ಥರ ಸೋಕಿನ ಜಾಸ್ತಿ, ಇದು ಈ ಥರ ನೋಡ್ತಾ ಇದ್ರಲ್ಲ, ಈ ಥರ ಸೋಕಿನ ತುಂಬ ಜಾಸ್ತಿ.
ಹಾಂ.
ಆಮೇಲೆ ಬಾಕಿ ಚಟ ನಮಗಳಿಗೆ ಏನಿಲ್ಲ, ಅದು ಇದು ಏನು ಅದು ಇದು ತಿನ್ನೋದು, ಬಾಕಿ ಚಟಗಳೇನು ನಮ್ಮ ಹತ್ರ ಇಲ್ಲ.
ಬಟರ್ ಫ್ರೂಟಿಗೆ ಒಂದು ಐದು ವರ್ಷದ ಗಿಡ ಅಂತ ಅಂದರೆ ಎಷ್ಟು ಗೊಬ್ಬರ ಕೊಡ್ತೀರಿ ನೀವು ಅದಕ್ಕೆ?
ಹಾಂ,
ಈಗ ಸಗಣಿ ಗೊಬ್ಬರ ಆಗಲಿ ಅಥವಾ ರಾಸಾಯನಿಕ ಆಗಲಿ?
ಸೆಗಣಿ ಗೊಬ್ಬರ ವರ್ಷ ಹೌದಾ, ಸ ವರ್ಷ ವರ್ಷ ಗೊಬ್ಬರ ಹಾಕಿದರೆ ಒಳ್ಳೆಯದೇ. ಸಗಣಿ ಗೊಬ್ಬರ ಹೆಚ್ಚು ಹಾಕಬಾರ್ದು, ಒಂದು ಸ್ವಲ್ಪ ಸ್ವಲ್ಪ ಒಂದು ಎರಡು ಕೆ ಜಿ ಮೂರು ಮೂರು ಕೆ ಜಿ ಹಾಕೋದು ಒಳ್ಳೆಯದು.
ಹ್ಞೂ ಹಾಂ ಹಾಂ
ರಾಸಾಯನಿಕ ಗೊಬ್ಬರ ಸ್ವಲ್ಪ ಹಾಕೋದು ಒಳ್ಳೆಯದು, ಹಾಕಲೇಬೇಕು, ಹಾಕೋದ್ರಲ್ಲಿ ಬರೋದಿಲ್ಲ.
ಹಾಂ. ಎಷ್ಟೆಲ್ಲ ಗೊಬ್ಬರ ಕೊಡ್ತೀರ ಅದನ್ನು? ರಾಸಾಯನಿಕ ಗೊಬ್ಬರ ಅಂತಂದರೆ ಯಾವುದೆಲ್ಲ ಕೊಡ್ತೀರಿ?
ರಾಸಾಯನಿಕ ಒಂದು ನೂರು ನೂರು ಗ್ರಾಮ ಇನ್ನೂರು ಗ್ರಾಮ್ ಹಿಂಗೆ ಹಾಕಿದ್ರೆ ಆಯ್ತು ಅಷ್ಟೇ. ನೂರು ಇನ್ನೂರು ಗ್ರಾಮ್ ಅಷ್ಟು ಹಾಕಬೇಕು, ಜಾಸ್ತಿನೂ ಹಾಕೋಕೆ ಹೋಗ್ಬಾರ್ದು.
ಅದೇ ವರ್ಷಕ್ಕೆ ನೂರು ಗ್ರಾಮ್ ಇನ್ನೂರು ಗ್ರಾಮ್ ಅಂತ ಹೇಳ್ತೀರಾ ಅಥವಾ ಹೇಗೆ?
ವರ್ಷಕ್ಕೆ ಒಂದೇ ಸರಿ ಹಾಕೋದು, ಮಳೆಗಾಲದಲ್ಲಿ ಹಾಕಬೇಕು ಅದು.
ಒಂದೇ ಸಲ. ಯಾವ ಯಾವ್ದು ಯಾವ್ದು ಕೊಡ್ತೀರಾ? ಸುಫಲ ಆ ಥರದ್ದು ಕೊಡ್ತೀರಾ?
ಸುಫಲ ಹಾಕ್ತೀವಿ ನಾವು, ಡಿ ಎ ಪಿನೂ ಹಾಕ್ತೀವಿ, ಸುಫಲನೂ ಹಾಕ್ತೀವಿ.
ಸುಫಲ. ಹಾಂ ಹಾಂ ಹಾಂ.
ಬೇರೆ ಬೇರೆ ತೋಟಗಳಲ್ಲಿ ಬೇರೆ ಬೇರೆ ಟೈಪು ಕೃಷಿ ಮಾಡೋರು ಬೇರೆ ಬೇರೆ ಟೈಪಲ್ಲೇ ಮಾಡ್ಕೊಳ್ತಾ ಹೋಗ್ತಾಯಿದ್ದಾರೆ. ನಮ್ಮ ಮಟ್ಟಿಗೆ ನಾವು ನಾನು ನಮ್ಮ ಅಂದ ಮಟ್ಟದಲ್ಲಿ ನಾನು ಮಾಡ್ಕೊಂಡಿದ್ದೀನಿ ಅಷ್ಟೇ.
ಯಾವ ತಿಂಗಳಲ್ಲಿ ಗೊಬ್ಬರ ಕೊಡ್ತೀರಾ ಸರ್ ರಾಸಾಯನಿಕ ಗೊಬ್ಬರ ಕೊಡೋದಾದರೆ ಬಟರ್ ಫ್ರೂಟಿಗೆ?
ರಾಸಾಯನಿಕ ಗೊಬ್ಬರ ಮಳೆ ಬೀ ಇದು ನಮಗೆ ನೀರಾವರಿ ಇದ್ದರೆ ಯಾವಾಗ ಬೇಕಾದ್ರೂ ಕೊಡ್ಬೋದು.
ಹ್ಞೂ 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 ಹ್ಞೂ
ನೀರಾವರಿ ಮ ಬೋರಲ್ ವ್ಯವಸ್ಥೆ ಇದ್ದರೆ ಯಾವಾಗ ಬೇಕಾದ್ರೂ ಕೊಡ್ಬೋದು.
ಹ್ಞೂ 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 ಹ್ಞೂ.
ಇಲ್ಲ ಯಾರಿಗೆ ಬೋರಲ್ ವ್ಯವಸ್ಥೆ ಇಲ್ಲ ಅವರು ಫಸ್ಟು ಮಳೆ ಬರ್ತದಲ್ಲ ಮುಂಗಾರಲ್ಲಿ, ಆಗ ಕೊಡೋದು ಒಳ್ಳೆಯದು.
ಮುಂಗಾರು ಮಳೆ ಹ್ಞೂ ಹ್ಞೂ.
ಹಾಂ, ಬಾಕಿ ಡ್ರೈ ಟೈಮಲ್ಲಿ ಕೊಟ್ಟರೆ ಇದು ಮರಗಳಿಗೆ ತುಂಬ ಏಟು ಅದು.
ಸರ್, ನೀವೇ ಹೋಗಿ ಎ ಪಿ ಎಮ್ ಸಿಯಲ್ಲಿ ಮಾರಿದರೆ ಅಥವಾ ನಿಮ್ಮ ಮ ನೀವೇ ಹುಡುಕ್ ಮಾರುಕಟ್ಟೆಯನ್ನು ಹುಡ್ಕೊಂಡೋಗಿ ಮಾರಿದ್ರೆ ನಿಮಗೆ ಅನುಕೂಲ ಆಗ್ತದಾ, ಲಾಭ ಆಗ್ತದಾ ಅಥವಾ ಅವರೇ ಬ ಕಷ್ಟನೇ?
ಇಲ್ಲ ಸರ್, ನಮಗೆ ಕಷ್ಟನೇ ಅದು, ಅದು ತೊಂದರೆ ನಮಗೆ.
ಪ್ರೈಸೆಲ್ಲ ಇದು ಮಾಡಿ.
ಅಲ್ಲಿ ಎಲ್ಲ ಅಳಿತಾರೆ ಸರ್, ಅದು ಇದು ಎಲ್ಲ ವೆರೈಟಿ ಬೇರೆ ಬೇರೆ ಮಾಡಿಬಿಡ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಹೇಳಿದ ರೇಟಿಗೆ ನಾವು ಕೊಡಬೇಕು. ಮತ್ತೆ ನಾವಿಲ್ಲಿ ಅಂದ್ಕೊಂಡಿದ್ದಂಗೆ ನಾವು ಒಂದು ನೂರು ರೂಪಾಯಿ ಸಿಗ್ತದೆ ಅಂತ ಹೇಳಿದ್ರೆ ಅವರು ಅಲ್ಲಿ ನಲ್ವತ್ತು ರೂಪಾಯಿಗೆ ಕೇಳ್ತಾರೆ, ಆಗ ಕೊಟ್ಟು ಬರಬೇಕಾಯ್ತದೆ.
ಹ್ಞೂ. ಇಲ್ಲಿಂದ ತಗೊಂಡೋಗಿರ್ತೀರಿ, ಚಾರ್ಜ್ ಎಲ್ಲ ತಗೊಂಡೋಗಿರ್ತೀರಿ, ಮತ್ತು ಅವರು
ಹಾಂ, ಸಿಗೋದಿಲ್ಲ ರೇಟ್ ಸಿಗೋದಿಲ್ಲ. ಹ್ಞೂ, ನಿಮಗೆ ಗೊತ್ತು, ಬೆಂಗಳೂರಲ್ಲೆಲ್ಲ ಹೋದರೆ ಮತ್ತೆ ನಮಗೆ ಕಷ್ಟನೇ ತುಂಬ.
ಹಾಂ, ಅಂದರೆ ವ್ಯಾಪಾರಿಗಳು ಅವರವರೇ ಮಾತಾಡ್ಕೋಬೋದು ಬಹುಶಃ, ಅವರೇ ಮಾತಾಡ್ಕೊಂಡು ಹೋಗ್ತಾರೆ.
ಅವರೇ ಮಾತಾಡ್ಕೊಂಡಿರ್ತಾರೆ, ಹಾಂ ಮಾತಾಡ್ಕೊಂಡಿರ್ತಾರೆ, ನಮ್ಗೆ ಆ ರೇಟ್ ಕೊಡೋದಿಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ.
ವಾಪಸ್ ಮನೆಗೆ ತರೋವಂಥ ಕಾಲನೂ ಬರ್ಬೋದು.
ಹೌದು. ಅಂದರೆ ನೀವು ಯಾರು ಇಲ್ಲಿ ಬರ್ತಾರೆ ಮಧ್ಯವರ್ತಿಗಳು ಅವ್ರಿಗೆ ಮಾರೋದು ಸೂಕ್ತ ಅಂತೀರಿ.
ಅವ್ರಿಗೆ ಮಾರ್ತೀವಿ, ಸಾಕು ನಮಗೆ.
ಹ್ಞೂ ಹ್ಞೂ
ನಮಗೆ ಹೆಚ್ಚು ಆಸೆ ಇಲ್ಲ, ಒಂದು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಸಿಕ್ಕರೂ ಒಳ್ಳೆ ರೇಟೇ ಇದು, ಏನು ತೊಂದರೆ ಇಲ್ಲ, ವಿಪರೀತ ಆಸೆನಿಲ್ಲ.
ಹ್ಞೂ. ಈಗ ನೀವು ಈ ಇರುವ ಇಷ್ಟು ಗಿಡಗಳಿಗೆ ನೀವು ಎಷ್ಟು ಖರ್ಚು ಮಾಡ್ತೀರಿ? ಎಷ್ಟು ಖರ್ಚು ಮಾಡ್ತೀರಿ ನೀವು? ಎಷ್ಟು ಲಾಭ ಬರ್ತದೆ? ಅಲ್ಲ, ಲಾಭ ಅಂದರೆ ಈಗ ನೀವು ಎಷ್ಟು ಖರ್ಚು ಮಾಡ್ಬೋದು
ಈಗ ಗಿಡಗಳಿಗೆ ನಾನು ಈ ವರ್ಷ ಗೊಬ್ಬರಕ್ಕೆ ಒಂದು ಇಪ್ಪತ್ತೈದು ಸಾವಿರದ ರೂಪಾಯಿದು ಗೊಬ್ಬರ ತಗೊಂಡಿದ್ದೆ ನಾವು.
ಬಟರ್ ಫ್ರೂಟ್ ಗಿಡಗಳಿಗೆ?
ಆ ಬಟ್ಬುಟ್ಗಳಿಗೆ ಹೆಚ್ಚು ಇಲ್ಲ.
ಹಾಂ.
ಇದು ಅಡಿಕೆ ಗಿಡ ಅದಕ್ಕೆ ಇದಕ್ಕೆ ಅಂತ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿದು ಗೊಬ್ಬರ ಅಂತ ತಗೊಂಡಿದ್ದೀನಿ, ಸೆಗಣಿ ಗೊಬ್ಬರ.
ಹ್ಞೂ ಹ್ಞೂ ಹ್ಞೂ. ಒಂದು ಮರಕ್ಕೆ ನೀವು ಹೇಳೋ ಲೆಕ್ಕ ಒಂದು ಇನ್ನೂರು ಗ್ರಾಮು ರಾಸಾಯನಿಕ ಗೊಬ್ಬರ,
ಸಾಕು ಸಾಕು ಸರ್, ಇನ್ನೂರು ಗ್ರಾಮ್ ರಾಸಾಯನಿಕ ಗೊಬ್ಬರ ಸಾಕು ಅಷ್ಟೇ, ಜಾಸ್ತಿ ಕೊಡೋಕೆ ಹೋಗಬಾರ್ದು.
ಇನ್ನೂರು ಒಂದು ಕಾಲು ಕೆ ಜಿ ಅಂತ ಅಂದ್ಕೊಳ್ಳಿ ಕೊಟ್ಟರೆ. ಸಗಣಿ ಗೊಬ್ಬರ ಅಂದರೆ ಅದೊಂದು ಮಂಕ್ರಿ ಲೈಕ್ ಒಂದು ಮೂರು ನಾಲ್ಕು ಕೆ ಜಿ.
ಹಾಂ, ಒಂದು ಒಂದು ಎಷ್ಟು ಈ ಸಿಮೆಂಟ್ ಇದು ಮಾಡಿದೆ ಅಂತ ಇದರಲ್ಲಿ ಹಾಕ್ತೀವಲ್ಲ ಅಷ್ಟು ಅಷ್ಟು ಸಾಕು.
ಹಾಂ, ಅದರಲ್ಲೊಂದು ಒಂದು ಮೂರು ಕೆ ಜಿ ಸಾಕು.
ವರ್ಷ ವರ್ಷ ಹಾಕಬೇಕು ಅಂತೇನಿಲ್ಲ, ಎರಡು ವರ್ಷಕ್ಕೆ ಒಂದ್ಸರಿ ಹಾಕಿದ್ರು ಸಾಕು.
ಹ್ಞೂ ಹ್ಞೂ
ಹ್ಞೂ, ಅದು ಈ ವರ್ಷದ ಮುಂದಿನ ವರ್ಷಕ್ಕೆ ತಿನ್ನೋದು.
ಹ್ಞೂ. ಐದು ವರ್ಷದ ಗಿಡ ಐನೂರು ಕೆ ಜಿ.
ಇಲ್ಲ, ಅದು ಇಪ್ಪತ್ತೈದು ವರ್ಷ ಅಂತ ನಾವು ಕುಯ್ತಾ ಇದ್ವಲ್ಲ ಒಂದು ಒಂದೇ ಮರ, ಅದು ಐನೂರು ಐನೂರು ಕೆ ಜಿ ಕಳೆದ ವರ್ಷನೂ ಐನೂರು ಕೆ ಜಿ ಕುಯ್ದಿದ್ವಿ ನಾವು.
ಹಾಂ ಹಾಂ, ಅದು ಹಾಂ. ಸಾಮಾ ಸಾಮಾನ್ಯ ಗಿಡ ಒಂದು ಐ ಐದು ವರ್ಷದ ಗಿಡ ಅಂದರೆ ಈಗ ಈಗ ಬಿಟ್ಟಿರ್ತ ಬಿಡುತ್ತಲ್ಲ
ಈ ವರ್ಷನೇ ಕಡಿಮೆ ಆಗಿರೋದು. ಇಲ್ಲ, ಅದರಲ್ಲಿ ಒಂದು ಕಡಿಮೆ ಅಂದರೆ ಒಂದು ಐವತ್ತು ಕೆ ಜಿ ಅಷ್ಟೇ ಬರೋದು. ಐದು ವರ್ಷ ಐವತ್ತನ್ನು ಸ್ಟಾರ್ಟ್ ಆಯ್ತದೆ, ಐವತ್ತು ಐವತ್ತೈದು ನೂರು ಹಿಂಗೆ ಹೋಯ್ತಾ ಬರ್ತದೆ, ಹೋಯ್ತಾ ಇರ್ತದೆ.
ಐವತ್ತು. ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಒಂದೇ ಸರಿ ಬಿಡೋದು. ಉಳ್ಕೊಂಡ್ರೆ ಉಳ್ಕೊಂಡ್ರು, ಇಲ್ಲ ಇಲ್ಲ. ಈಗ ನೋಡಿದ್ರಲ್ಲ ಬಟರ್ ಫ್ರೂಟ್ ನಮ್ಮದು ಹೇಗೆ ಆಯಿತು.
ಐನೂರು ಕೆ ಜಿ ಅಂತಂದರೂ ನೀವು ಒಂದು ಆವ್ರೇಜ್ ಎಷ್ಟು ಇಟ್ಕೋಬೋದು ಸರ್?
I ಐವತ್ತು ರೂಪಾಯಿ ಆದರೂ ಸಾಕು ನಮಗೆ.
ಐವತ್ತು ರೂಪಾಯಿ ಆದರೂ ಸಾಕು.
ಹಾಂ, ಕರೆಕ್ಟ್ ನಮಗೆ ಕೊಟ್ಟರೆ ಅದು ಒಂದೇ ಸರಿ ಬಿಡೋದಿಲ್ಲ ಸರ್ ಅದು.
ಹಾಂ.
ಅದು ಈಗ ನೋಡಿ, ಒಂದು ದಪ್ಪ ಆಗಿರ್ತದೆ, ಒಂದು ಒಂದು ಐವ ಒಂದು ಇಪ್ಪತ್ತು ಕೆ ಜಿ ದಪ್ಪ ಇರ್ತದೆ.
ಹ್ಞೂ ಹ್ಞೂ
ಮತ್ತು ಅದು ಸೆಪ್ಟೆಂಬರ್ ಗಂಟ ಚಿಕ್ಕ ಚಿಕ್ಕದು ಕುಯ್ತಾ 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 ಅಲ್ಲಿಗೆ ಬಂದು ಮೂವತ್ತು ರೂಪಾಯಿ ಬರ್ತದೆ ಅದು.
ಹ್ಞೂ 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 ಇಪ್ಪತ್ತೈದು ಸಾವಿರ ಆಯ್ತಲ್ಲ ಸರ್?
ಆ ಥರ ಅದು.
ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಆಯಿತು. ಹ್ಞೂ, ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಅಂತಂದರೆ ನೀವು ಅಷ್ಟು ಮರ ಮೇಂಟೈನ್ ಮಾಡಿದ್ರೆ ನೀವು ಒಂದು ತೆಂಗಿನ ಮರಕ್ಕೆ ನಾವು ಅಷ್ಟು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಅದಕ್ಕಿಂತ ಹೆಚ್ಚಿನ ಲಾಭ ಸಿಕ್ಕಂಗಾಯಿತು. ಒಂದು ದೊಡ್ಡ ಮರ ಇಪ್ಪತ್ತೈದು ಸಾವಿರ.
ಅದಕ್ಕಿಂತ ಹೆಚ್ಚು ಲಾಭ ಉಂಟು, ತೆಂಗಿನ ಮರಕ್ಕಿಂತ ಹೆಚ್ಚು ಲಾಭ ಉಂಟಿದೆ ಚೆನ್ನಾಗಿ ನೋಡ್ಕೊಂಡ್ರೆ.
ಹ್ಞೂ. ನೀವು ಸಣ್ಣ ಗಿಡ ನೀವು ಐವತ್ತು ಕೆ ಜಿ ಹೇಳ್ತಾ ಇದ್ದೀರಿ, ಐದು ವರ್ಷದ ಗಿಡ ಅಂತಂದ್ರೂ ಐವತ್ತು ಆ್ಯಾವ್ರೇಜ್ ಐವತ್ತು ಇಟ್ಕೊಂಡು ಅಯ್ಯೋ ಎರಡೂವರೆ ಸಾವಿರ ರೂಪಾಯಿ ಬಂದಂಗೆ ಆಗ್ತದೆ ಒಂದು ಗಿಡ.
ಐದು ವರ್ಷಕ್ಕೆ ಸುಮಾರು ಒಂದು ಐವತ್ತು ಕೆ ಜಿ ಬಂದೇ ಬರ್ತದೆ ಸರ್ ಬಟರ್. ಹಾಂ, ಈಗ ನಾವು ಗದ್ದೆಲಿ ಹಾಕಿದ್ದೀವಿ, ಐವತ್ತು ಮರ ಇದೆ ನಮ್ಮದು.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಗೆ ಕರ್ಕೊಂಡು ಹೋಗೋದೇ ಕಷ್ಟ, ಅಷ್ಟು ಸ್ವಲ್ಪ ಕೆಸರು ಜಾಗ ಅದು. ಭಾಳ ಚೆನ್ನಾಗಿದೆ ಗಿಡಗಳು ಎಲ್ಲ. ಬರೀ ಒಂದು ಇಪ್ಪತ್ತಡಿಗೆ ಕಟ್ ಮಾಡಿಬಿಟ್ಟಿದ್ದೀನಿ. ಅಲ್ಲೊಂದು ಹತ್ತು ಮರದಲ್ಲಿ ಕಾಯಿ ಇದೆ, ಚೆನ್ನಾಗಿದೆ ಕಾಯಿ, ಯಾವ ರೋಗ ಇಲ್ಲ, ಏನೂ ಇಲ್ಲ, ಚೆನ್ನಾಗಿದೆ.
ತೆ ತೆಂಗಿನ ಮರದ ಮಧ್ಯ ಈಗ ನಾವು ಏನು ಇಪ್ಪತ್ತೇಳು ಮೂವತ್ತಡಿ ಗ್ಯಾಪ್ ಇಟ್ಟರೆ ತೆಂಗಿನ ಗಿಡಗಳನ್ನು ಇಟ್ಟಿರ್ತೀವಿ, ಅದ್ರ ಮಧ್ಯೆ ಬೆಳ್ಕೋಬೋದಲ್ಲ ಸರ್?
ಮು ಬೆಳ್ಕೊಬೋದು ಸರ್, ಗ್ಯಾರಂಟಿ ಬೆಳಿಬೋದು.
ಹಾಂ, ಗ್ಯಾರಂಟಿ ಬೆಳಿಬೋದು ಅಂತ ಕಾಣುತ್ತೆ.
ಮೂವತ್ತಡಿ ಮಧ್ಯದಲ್ಲಿ ಹದಿನೈದು ಅಡಿಗೆ ನೆಡ್ಬೋದು.
ನೆಡ್ಬೋದು.
ಹ್ಞೂ, ಅದು ಏನು ಗೊತ್ತಾ, ಅದರ ಈ ತೆಂಗಿಂದು ಮೇಲೆ ರೆಂಬೆ ಬೀಳ್ತದಲ್ಲ, ಆಗ ಕೆಲವು ಅದರ ರೆಂಬೆ ಇದು ಮುರಿದೋಗೋ ಚಾನ್ಸಸ್ ಇದೆ.
ಹಾಂ, ಅದೇ ಅದೇ ಅಂದರೆ ನಾವು ಹೆಂಗೆ ಅಂತಂದರೆ ಕಪಾತ್ ಮಾಡಿಕೊಂಡು ಸೈಡ್ ಅಂದರೆ ಒಂದು ಸಲ ಬೆಳೆ ಕೊಟ್ಟಾಕ ಅದನ್ನು ತೀರಾ ಅಗಲ ಹೋಗ್ದಾಗೆ ಹಾಂ ಕಟ್ಟಿಂಗ್ ಮಾಡ್ಕೋಬೇಕು.
ಹ್ಞೂ, ಹಾಂ, ನೀವು ಹೇಳ್ದಾಗೆ ಕರೆಕ್ಟು. ಸುತ್ತ ಅದನ್ನ ಕಟಿಂಗ್ ಮಾಡಿಬಿಡ್ಬೇಕು. ಹ್ಞೂ, ಕಟಿಂಗ್ ಮಾಡಲೇಬೇಕು.
ಕಟ್ಟಿಂಗ್ ಮಾಡಿಕೊಂಡು
ಕಟಿಂಗ್ ಮಾಡಿದ್ರೆ ಒಳ್ಳೆ ಚಿಗುರು ಹೊಡಿತದೆ, ಒಳ್ಳೆ ಕಾಯಿನೂ ಬಿಡ್ತದೆ.
ಕಾಯಿನೂ ಬಿಡ್ತದೆ. ಹಾಂ, ಹೌದು ಹೌದು.
ಹ್ಞೂ, ಉದ್ದ ರೆಂಬೆ ಹೋದಷ್ಟು ಇದು ಗೆಲ್ಲು ಮುರಿದೋಗೋ ಚಾನ್ಸಸ್ ಇದೆ.
ಹ್ಞೂ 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 ಹೌದು ಹೌದು ಹೌದು.
ಅದು ನಾವು ಹೆಚ್ಚು ಆಸೆಗೆ ಹೋಗಬಾರ್ದು, ನಮಗೆ ಸಿಕ್ಕಿದರೆ ಸಾಕು. ಹ್ಞೂ,
ನಿಮ್ಮ ಲೆಕ್ಕಾಚಾರದಲ್ಲಿ ನೀವು ಒಂದು ಮೂರು ನಾಲ್ಕು ಕೆ ಜಿ ಸಗಣಿ ಗೊಬ್ಬರ, ಇನ್ನೊಂದು ಕಾಲು ಕೆ ಜಿ ರಾಸಾಯನಿಕ ಅಂತ ಅಂದ್ಕೊಂಡ್ರು ಏನು ಭಾಳ ದೊಡ್ಡ ಖರ್ಚು ಏನೂ ಅಲ್ಲ, ದೊಡ್ಡ ಖರ್ಚೇನಲ್ಲ.
ಹಾಂ, ಅಷ್ಟೇ. ಅದು ಸ್ವಲ್ಪ ಹಾಕಲೇಬೇಕು ಸರ್. ಇಲ್ಲ, ದೊಡ್ಡ ಖರ್ಚಿಲ್ಲ ಸರ್, ಏನು ಖರ್ಚಿಲ್ಲ.
ಹೌದು
ಹಾಂ, ಏನಿಲ್ಲ. ಬೇವಿನ ಹಿಂಡಿ ಹಾಕೋದ್ರಿಂದ ಭಾರಿ ಒಳ್ಳೇದು ಸರ್.
ಹೌದು ಹೌದು. ಈಗೆಲ್ಲ ಬಳಸ್ ಹಾಂ, ಹೌದು ಹೌದು.
ಬೇವಿನ ಹಿಂಡಿ ಹಾಕಿದ್ರೆ ತುಂಬ ಒಳ್ಳೆಯದು, ರೋಗ ನಿರೋಧಕ ಅದು. ಹ್ಞೂ ಹ್ಞೂ ಹೌದು, ಜೀವಾಮೃತ ಹೌದು.
ಜೀವಾಮೃತ ಇವೆಲ್ಲ ಏನು ಹೇಳ್ತಾರಲ್ಲ, ಹೌದು.
ನಾವು ಮತ್ತು ತರ್ಗು ಗೊಬ್ಬರ ತುಂಬ ಹಾಕ್ತೀವಿ ನಾವು.
ತರಗು.
ತರ್ಗು ನಮಗೆ ಬೇ ಬೇಸಿಗೆಲಿ ಇದೇ ಕೆಲಸ, ಬರೀ ಗುಡಿಸೋದು, ತರ್ಗು ಹಾಕೋದು ಇದೇ ಕೆಲಸ.
ಹಾಂ ಹಾಂ ಹಾಂ.
ಎಲ್ಲೋದ್ರೂ ತರ್ಗು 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 ಹಾಕೋದ್ರಿಂದ ತುಂಬ ಗೊಬ್ಬರ ಇದಾಗ್ತದೆ. ಬಟ್ರು ಬುಟ್ಟು ಮರದಲ್ಲಿ ಹೆಚ್ಚು ತರ್ಗು ಬೀಳುವಂಥದ್ದು ಬಟ್ರು ಬುಟ್ಟು ಮರ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ತುಂಬ ಫಲವತ್ತಾದ ಸರ್, ಎಲ್ಲಿ ನೋಡಿದ್ರೂ ಬರೀ ಎರೆಹುಳ ಎರೆಹುಳ ಎರೆಹುಳ.
ಅದು ತರಗು ಬೀಳುತ್ತೆ ಎಲೆ. ಹಾಂ, ಎಲೆ ಒಳ್ಳೆ. ಹೌದ್ರಾ?
ಹ್ಞೂ, ತುಂಬ ತರ್ಗು ಬೀಳ್ತವೆ. ಮತ್ತು ಕಳೆನಾಶಕನ ಯಾವಾಗಲೂ ಹೊಡಿಬಾರ್ದು.
ಹ್ಞೂ ಹ್ಞೂ
ಕಳೆನಾಶಕ ಹೊಡೆಯೋದ್ರಿಂದ ನಮ್ಮ ಮಜ್ಬೂರಿ, ಈಗ ಈ ಹುಲ್ಲು ಬಂದ್ಬಿಡ್ತಲ್ಲಪ್ಪ ಅಂತ ಹೊಡಿತಾ ಇದ್ವಿ, ಇಲ್ಲ ಆಗೋದಿಲ್ಲ. ಇಷ್ಟು ವರ್ಷ ನಾವು ಹೊಡೆದಿತ್ತಿಲ್ಲ, ಈ ವರ್ಷ ಹೊಡೆಯುವಂಥ ಅನಿವಾರ್ಯ ಬಂದಿಲ್ಲ, ನಮಗೆ ತಡೆಯೋಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ ಸರ್, ಇದು ಬಟರ್ ಫ್ರೂಟ್ನ ಬೆಳಿಬೇಕು ಅಂತ ಅಂದ್ಕೊಳ್ಳೋ ಒಬ್ಬ ಹೊಸಬ, ಈಗ ನಾನು ಬೆಳಿಬೇಕು ಅಂತ ಅನ್ಕೋತೀನಿ ಅಂತ ಅಂದ್ಕೊಳ್ಳಿ, ನಾನು ಏನು ಎಚ್ಚರಿಕೆ ವಹಿಸಬೇಕು, ಏನೆಲ್ಲ ಅಂದರೆ ಸಮಸ್ಯೆಗಳೇನಾದ್ರು ಬರ್ಬೋದು ಅಥವಾ ಒಂದು ಚಾಲೆಂಜ್ ಅಂತ ಅನ್ಕೋಬೋದು.
ಹ್ಞೂ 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 ಹಾಂ,
ಆ, ಈಗ ನಾನು ಏನು ಮಾಡ್ಬೋದು, ಏನೆಲ್ಲ ತಿಳ್ಕೊಂಡಿರ್ಬೇಕು ನಾನು?
ಅದು ಹೊಸ ಜಾಗಲ್ಲಿ ನೆಡೋದು ಒಳ್ಳೆ ಸರ್. ಹೊಸ ಜಾಗಲ್ಲಿ ಹೊಸ ಜಾಗನೇ ಮಾಡ್ಕೊಂಡು ಅದಕ್ಕೆ ಈಗ ಒಂದು ಐದು ಎಕರೆ ನಿಮಗುಂಟು, ಅದ್ರಲ್ಲಿ ಒಂದು ಎಕರೆ ಸಪ್ರೇಟ್ ಇದಕ್ಕೆ ಮಾಡ್ಕೊಂಡು ನೆಟ್ಟರೆ ಭಾರಿ ಚೆನ್ನಾಗಿ ಮಾಡ್ಬೋದು ಸರ್.
ಹ್ಞೂ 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 ಹ್ಞೂ
ನೀಟಾಗಿ ನೆಡೋತಿಗೆ ಗುಂಡಿ ನೀಟಾಗಿ ತೆಗೆದು ಒಂದು ಒಂದೊಂದುವರೆ ಅಡಿ ಗುಂಡಿ ತೆಗೆದು ಸೆಗಣಿ ಗೊಬ್ಬರ ಹಾಕಿ ಅದಕ್ಕೆ ಸ್ವಲ್ಪ ಟಿಮಿಟು ಸಹ ಹಾಕ್ಬೋದು ಬೇಕು ಅಂತ ಹೇಳಿದ್ರೆ, ಇನ್ನು ರೋಗ ಬಂದರೆ ಇಲ್ಲಾಂದರೆ ಬೇವಿನ ಹಿಂಡಿ ಸಹ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಹಾಕಿ ನೀಟಾಗಿ ಕೋಲು ಕಟ್ಟಿ ನೀಟಾಗಿ ನೆಡಬೇಕು. ತರ್ಗಿದ್ರೆ ತರ್ಗ ಅದ್ರ ಬಡ್ಡೆಗೆ ಹಾಕೋದು ಒಳ್ಳೆಯದು. ಈ ಥರ
ಅಂದರೆ ಈಗ ನೀವು ಬೆಳೆದಿರೋದೆಂಥದ್ದೆಲ್ಲ ಎಲ್ಲ ಅಂದರೆ ನಾಟಿ ಗಿಡಗಳು,
ನಾನು ನಾನೀಗ ಹೇಳ್ತೇನೆ ಅದೇ ಥರ ನೆಟ್ಟರೆ. ಹಾಂ, ನಾಟಿ ಗಿಡ, ನಾಟಿ ಗಿಡ, ನಾಟಿ ಸರ್, ಪೂರ ನಾಟಿ.
ನಾಟಿ ಗಿಡಗಳು. ಆ, ಈಗ ಹೊರಗಡೆ ಬೆ ಹೊಸಬ್ರು ಬೆಳಿಬೇಕು ಅಂದರೆ ನಾಟಿ ಗಿಡನೇ ಬೆಳೀಲಿ ಅಂತ ನಿಮ್ಮ ಸಜೆಷನ್?
ನಾಟಿ ಬೆಳೆ ಅಂತ ನಾವು ಅವರಿಗೆ ಗೈಡ್ನೆಸ್ ಆ ಥರ ಹೇಳೋಂಗಿಲ್ಲ, ಅವ್ರು ಇಷ್ಟ ಬಂದ ಗಿಡಗಳನ್ನು ನೆಟ್ಕೋಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಅರ್ಧ ನಾಟಿ ಅರ್ಧ ಇದು ಹೈಬ್ರಿಡ್ ನೆಟ್ಟರೆ ಒಳ್ಳೆಯದು, ಏನು ತೊಂದರೆ ಇಲ್ಲ. ಮಿಕ್ಸ್ ಬೆಳೆ ನೆಡಿ, ಮಿಕ್ಸ್ ಬೆಳೆಯಿಂದ ಲಾಭ ಉಂಟು, ತುಂಬ ಲಾಭ ಉಂಟು. ಒಂದೇ ಥರ ಬೆಳೆ ನೆಟ್ಟರೆ ಎಡವಟ್ಟೆ ತುಂಬ.
ಅಲ್ಲ, ಈಗ ನೀವು ನಾಟಿ ಬೆಳೆದಿದ್ದೀರಿ, ಈಗ ನಿಮಗೆ ತಿಳಿದಿರೋರು ಯಾರಾದರೂ ಈ ಹೈಬ್ರಿಡ್ ಬೆಳೆದು ಅವರ ಸಮಸ್ಯೆಗಳನ್ನ ಬಹುಶಃ ಹೇಳ್ಕೊಂಡಿರ್ತಾರೆ ನಿಮ್ಮ ಹತ್ರ, ಆ ಥರದ್ದು ಏನಾದರೂ?
ಹ್ಞೂ ಹ್ಞೂ ಇಲ್ಲಿ ಹೈಬ್ರಿಡ್ ಯಾರು ಬೆಳೆ ಕಡಿಮೆ ಸರ್ ಬೆಳೆದಿರೋದು, ಹೈಬ್ರಿಡೇ ಕಡಿಮೆ ಇಲ್ಲಿ.
ಹಾಂ ಹಾಂ
ಈ ಏರಿಯಾದಲ್ಲಿ ಎಲ್ಲೂ ಹೈಬ್ರಿಡ್ ನಾನು ನೋಡಿಲ್ಲ.
ಹ್ಞೂ ಹ್ಞೂ ಬಟರ್ ಫ್ರೂಟ್ ಅಂತಕ್ಕಂಥದ್ದು ಈ ವಾತಾವರಣಕ್ಕೆ ಭಾಳ ಸೂಕ್ತವಾದಂಥದ್ದು ಅಂತ ಹೇಳ್ತಾರೆ.
ಹ್ಞೂ ಹಾಂ ಹೌದು, ನೀರು ಜಾಸ್ತಿ ಆದರೂ ಆಗೋದಿಲ್ಲ ಸರ್ ಇಲ್ಲಿ.
ನಾಟಿ. ಹಾಂ ಹಾಂ
ಕಲ್ಮಣ್ಣಿರೋ ಜಾಗಲ್ಲೂ ಒಳ್ಳೆಯದೇ, ನೀರು ನೀರು ಜಾಸ್ತಿ ಆದರೆ ಇದೇ ಸೇಮ್ ಕೇಸ್ ನೋಡಿ ಹೆಂಗಾಗ್ಬಿಡ್ತದೆ. ಇವರು ಆಗ ಬರತಿಗೆ ಸರ್ ಬರತಿಗೆ ಒಂದು ನಾಲ್ಕೈದು ವರ್ಷದ ಹಿಂದೆ ಬಂದಿದ್ದರು.
ಹಾಂ.
ಆಗ ಹೆಂಗಿತ್ತು ಇಲ್ಲಿ ತೋಟ, ಇವತ್ತು ನೋಡಿದರೆ ಅವರಿಗೆ ಒಂಥರ ಆಗ್ತದೆ.
ಹಾಗೆ ಇನ್ನೊಂದು ಸರ್, ಅದೇ ನಾನು ಆವಾಗಲೇ ಕೇಳಿದ್ದೆ ನಿಮಗೆ ಹೇಳಿದ್ರಿ, ಆ, ಆ, ಈಗ ಮಿಶ್ರ ಬೆಳೆ ಲೈಕ್ ಏನಂದರೆ ಈಗ ನೀವು ಸಪ್ರೇಟ್ ಒಂದು ಜಾಗನೇ ಅಲ್ಲೇ ಬೆಳೆದ್ರೆ ಒಳ್ಳೆಯದು ಅಂತ ಹೇಳ್ತಾ ಇದ್ರಿ.
ಹೌದು
ಈಗ ನಮ್ಮ ಕಡೆ ಎಲ್ಲ ತೆಂಗಿನ ತೋಟಗಳು ಜಾಸ್ತಿ, ತೆಂಗಿನ ತೋಟದ ಮಧ್ಯೆ ಬೆಳೆದ್ರೆ ಏನು ತೊಂದರೆ ಇಲ್ಲ ಅಂತ ಹೇಳ್ತೀರಾ?
ಹೌದು,
ನಿಮ್ಮ ನಿಮ್ಮ ಅನುಭವ ನಿಮ್ಮ ಅನುಭವ ಹೇಗೆ?
ಏನಿಲ್ಲ ಸರ್.
ಅಕ್ಕಪಕ್ಕದ ಗಿಡಗಳಿಗೆ ಏನು ತೊಂದರೆ ಇಲ್ವಾ ಅದು?
ನಾನು ಏನು ನಾನು ಏನು ಗೈಡ್ನೆಸ್ ಕೊಡೋದು ಸರ್, ಪ್ರಯತ್ನ ಪ್ರತಿಯೊಂದು ಗಿಡನ ಪ್ರಯತ್ನ ಮಾಡಿ ನೆಡಿ, ಏನಾಗೋದಿಲ್ಲ.
ಹ್ಞೂ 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 ಹ್ಞೂ
ನಾವು ಎಷ್ಟು ಎಂತಕ್ಕೂ ಖರ್ಚು ಮಾಡ್ತೀವಿ, ಸುಮ್ಮನೆ ಸುಮ್ಮನೆ ಖರ್ಚು ಮಾಡ್ತೀವಿ.
ಹೌದು ಹೌದು.
ಅದು ಇದು ಇದು ನಾವು ಖರ್ಚು ಮಾಡಿ ಏನೇನೋ ಇದು ಹಾಳು ಮಾಡಿಬಿಡ್ತೀವಿ.
ಹ್ಞೂ
ಇದು ತೋಟದಲ್ಲಿ ಆ ರೀತಿ ಆ ಗಿಡಗಳು ಪ್ರಯತ್ನ ಮಾಡಿದರೆ ಎಲ್ಲ ಬರ್ತವೆ, ಏನು ತೊಂದರೆ ಇಲ್ಲ. ಈಗ ಮುಂದಿನ ವರ್ಷಕ್ಕೆ ನೆಡೋದು, ನಮ್ಮ ಮತ್ತೆ ವರ್ಷ ಆ ಥರ ಇಲ್ಲ. ಇವತ್ತು ಯೋಚನೆ ಮಾಡಿದರೆ ಇನ್ನೊಂದು ತಿಂಗಳೊಳಗೆ ಅದು ನೆಟ್ಟಾಗಬೇಕು ನಾವು.
ಈಗ ಯೋಚನೆ ಮಾಡಿಕೊಂಡು ಅದಾಗುತ್ತೆ ಇದಾಗುತ್ತೆ ಹಿಂಗಾಗುತ್ತೆ ಹಂಗಾಗುತ್ತೆ ಅನ್ನೋದಕ್ಕಿಂತ ಒಂದು ನೆಟ್ಟು ನೋಡಿದ್ರೆ ಅದೇನಾಗುತ್ತೆ ನಮಗೆ ಗೊತ್ತಾಗ್ಬಿಡ್ತದೆ.
ಇಲ್ಲ ಇಲ್ಲ ಸರ್, ಹ್ಞೂ ಹ್ಞೂ ಈಗ ನಾನು ಹೇಳ್ತಾ ಇದ್ದೆ ಸರ್, ನನಗೇನಾದ್ರು ಒಂದು ಹೂವಿನ ಗಿಡ ಇವತ್ತು ಬೇಕು ಅಂತಂದರೆ ನಾನು ಇವತ್ತಿಗೆ ಕುಶಾಲನಗರಕ್ಕೆ ಹೋಗಿ ತಂದು ನಾಳೆ ನೆಟ್ಬಿಡ್ತೀನಿ.
ಹೌದು.
ನಂದು ಆ ಲೆಕ್ಕಾಚಾರ. ಗಿಡಗಳು ಅಷ್ಟೇ. ನನಗೆ ಏನೋ ರುದ್ರಾಕ್ಷಿ ಮರ ಬೇಕು ಅಂತಿತ್ತು, ಆ ಮೇಡಮ್ ಹತ್ರ ಹೋದೆ, ಕೊಡಿ ಅಂತ ಹೇಳಿದೆ, ಕೇಳ್ಕೊಂಡು ಬಂದೆ. ಅವತ್ತೇ ಹೋಗಿ ಬೈಕಲ್ಲಿ ಕೇಳ್ಕೊಂಡ್ಬಂದು ನೆಟ್ಟೆ ನಾನು.
ಹ್ಞೂ ಆ ಥರ.
ಈಗ ಬಿಟ್ಟಿದ್ದಾವೆ ಆಲ್ರೆಡಿ, ನೋಡ್ತಾ ಇದ್ದೀರಿ.
ಹ್ಞೂ, ಕಾಯಿ ಬಿಟ್ಟಿದ್ದೇವೆ ನೋಡಿ.
ಈಗ ಎಲ್ಲ ಥರ ಬೆಳೆದಿದ್ರಲ್ಲ, ಈಗ ನಾವೇ ನೋಡ್ತಾ ಇದ್ದೀವಿ.
ಎಲ್ಲ ಥರ ಇದೆ, ಎಲ್ಲ ಥರ ಇದೆ.
ಎಲ್ಲ ಥರ ಹಣ್ಣುಗಳು ಒಂದೇ ಕಾಂಪೌಂಡಲ್ಲಿ ಒಂದೇ ಜಾಗದಲ್ಲಿ ಅಕ್ಕಪಕ್ಕನೇ ಬೆಳೆದಿದ್ದೀರಿ, ಚೆನ್ನಾಗೇ ಬರ್ತಾ ಇದ್ದಾವೆ.
ಹ್ಞೂ, ಎಲ್ಲ ಇದೆ.
ಈಗ ನಾವು ಅದು ಬೆಳೆದ್ರೆ ಇದು ಬರಲ್ಲ, ಇದು ಬರಲ್ಲ ಅದು ಬರಲ್ಲ ಅನ್ನೋ ಯೋಚನೆಗಳು ನಮ್ಮವು ಅಷ್ಟೇ.
ಇಲ್ಲ, ಬರೋದಿಲ್ಲ ಅಂತ ಹೇಳೋದೇ ಬೇಡ ಸರ್. ಅದು ಇನ್ನೊಂದು ವಿಷಯ ಏನು ಗೊತ್ತಾ ಸರ್, ನಮ್ಮ ಈ ಕೊಡಗಿನಲ್ಲಿ ಒಂದು ಮರಕ್ಕೆ ನೀರು ಜಾಸ್ತಿ ಬೇಕು, ಒಂದಕ್ಕೆ ಕಡಿಮೆ ಸಾಕು.
ಹ್ಞೂ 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 ಹ್ಞೂ
ಅದರಿಂದ ಗಿಡಗಳು ಹೋಗುವಂಥ ಸ ಇದು ಬರ್ತದೆ ಹೆಚ್ಚು.
ಹ್ಞೂ ಹ್ಞೂ
ಒಂದಕ್ಕೆ ನೀರು ಬೇಡ, ಕಡಿಮೆ ಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಟೊಮೆಟೊ ಇಲ್ಲಿ ಕಷ್ಟನೇ ಬೆಳೆಯೋದು ನೋಡಿ.
ಹೌದು ಹೌದು.
ಹಾಂ, ಟೊಮೆಟೊಕ್ಕೆ ನೀರು ಕಡಿಮೆ ಸಾಕು.
ಹ್ಞೂ
ಮತ್ತು ಕಲ್ಲಂಗಡಿ ಇವಕ್ಕೆಲ್ಲ ಹಂಗೆ ಬರೋದಿಲ್ಲ ಅವು. ಲಾಸ್ಟಿಗೆ ನಮ್ಮ ಮನಸ್ಸು ಏನು ಮಾಡಿದ್ವಿ, ಕಾಫಿ ಗಿಡನೇ ಅಡಿಕೆ ಗಿಡನೇ ಸರಿ ಅಂತ ನಾವೀಗ ಇನ್ನು ಬಳಸ್ಕೊಂಡು ಮಾಡ್ಕೋಬೇಕಷ್ಟೇ. ಈ ಡ್ರ್ಯಾಗನ್ ಫ್ರೂಟ್ ಎಲ್ಲ ನಾವು ಹಂಗೆ ಹಾಕೊಂಡಿರೋದಷ್ಟೇ, ಮನೆ ಕರ್ ಮನೆಗೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ರುದ್ರಾಕ್ಷಿಯ ಗಿಡಗಳನ್ನ ತೋರಿಸಿದ್ರಿ,
ಹ್ಞೂ,
ಅದನ್ನೇನಾದ್ರು ಕಮರ್ಷಿಯಲ್ಲಾಗಿ ಮಾಡಲಿಕ್ಕೆ ಆಗ್ತದೆ ಸರ್?
ಹೇಗೆಲ್ಲ ಅದು ನಾವು ಮಾರಲಿಕ್ಕೆ ಅಂತ ಇಲ್ಲ ಸರ್, ಅದು ಮ ತಗೊಳ್ಳೋದಿಲ್ಲ ಸರ್ ಇಲ್ಲೆಲ್ಲ, ಇಲ್ಲಿ ತಗೊಳ್ಳೋದಿಲ್ಲ ಸರ್.
ಮಾರಲಿಕ್ಕೆ ಇಲ್ಲಿ ತಗೊಳ್ಳೋದಿಲ್ಲ ಅಂತ.
ನೋಡಿ, ಯಾರು ಕೇಳೋದಿಲ್ಲ, ಯಾರು ಕೇಳೋದಿಲ್ಲ ರುದ್ರಾಕ್ಷಿ ಮರ ಗಿಡನೇ ಯಾರು ಕೇಳೋದಿಲ್ಲ ಮರನ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಹೊರಗಡೆ ಎಲ್ಲ ನೀವು ಮಾರ್ಕೆಟ್ ವಿಚಾರಿಸಿಲ್ವಾ ಹೊರಗಡೆ ಕಳಿಸ್ಲಿಕ್ಕೆ ಅಂತ?
ಇಲ್ಲ ಸರ್, ಅದು ಇಲ್ಲಿ ಎಲ್ಲೂ ಬೆಳೆ ಇದು ನೋಡಿ, ನೀವು ರುದ್ರಾಕ್ಷಿ ಮರ ನೋಡಿದ್ರೆ ಸರ್ ನಿಮ್ಮ ಏರಿಯಾದಲ್ಲೆಲ್ಲರೂ ಇದೆ? ಇಲ್ಲ, ಕಡಿಮೆ ಅಲ್ಲ, ಅದು ತುಂಬ ಕಡಿಮೆ.
ಇಲ್ಲ ಇಲ್ಲ, ಕಡಿಮೆ, ನಾವು ನೋಡಿಲ್ಲ ಸರ್. ಹೌದು.
ಉದ್ಗಾಮ್ ಶಾಲೆಯಲ್ಲಿ ಒಂದಿದೆ, ಅವರೇ ಕೊಟ್ಟಿದ್ದು ನನಗೆ.
ಹಾಂ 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 ಹಾಂ
ಆಮೇಲೆ ಸಾರ್ಪೇಟೆಯಲ್ಲಿ ಒಂದು ಮಠದಲ್ಲಿ ಇದೆ ಅಂತೆ, ನಾನು ನೋಡಿಲ್ಲ.
ಹಾಂ. ಹ್ಞೂ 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 ಹ್ಞೂ
ರುದ್ರಾಕ್ಷಿ ಮರ ತುಂಬ ಕಡಿಮೆ.
ಹ್ಞೂ ಹ್ಞೂ
ಇದು ಇದು ನಮ್ಮಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮಗೆ ಆದಾಯ ಇರುವಂಥ ಮರ ಗಿಡಗಳನ್ನ ಮಾತ್ರ ನೆಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನನಗೆ ಆ ಥರ ಇಲ್ಲ, ನಮಗೆ ಪ್ರತಿಯೊಂದು ಮರ ಇರಬೇಕು ಮನೇಲಿ. ಈ ಭೂಮಿ ಮೇಲೆ ಎಲ್ಲರಿಗೂ ಇರೋ ಹಕ್ಕು ಹಕ್ಕುಂಟು, ಇರಬೇಕು ಅವು. ಅವ್ರನ್ನ ಕಡ್ದು ಬಿಸಾಕೋದಲ್ಲ, ಅವರು ಬದುಕೊಳ್ಳಿ ನಮ್ಮ ಜೊತೆ ಅಂತ.
ಹಾಂ ವೀಕ್ಷಕರೇ, ಇಷ್ಟೊತ್ತು ಶ್ರೀ ಸೋಮಣ್ಣ ಅವರ ಜೊತೆಗೆ ಅವರ ಕೃಷಿ ಬದುಕು, ಅವರ ಹಣ್ಣಿನ ಗಿಡಗಳ ಬಗ್ಗೆ ಮಾಹಿತಿ, ಅವರ ತೋಟದ ಬಗ್ಗೆ ಮಾಹಿತಿ ಮತ್ತು ಅವರ ಇಂಟ್ರೆಸ್ಟ್ ಮತ್ತು ಅವರು ತಮ್ಮ ಅನುಭವಗಳೊಟ್ಟಿಗೆ ಮುಂದಿನ ಪೀಳಿಗೆ ಕೃಷಿಯನ್ನು ಹೇಗೆ, ಕೃಷಿಯಲ್ಲಿ ಹೇಗೆ ಬದುಕಬೇಕು ಮತ್ತು ಕೃಷಿಯನ್ನು ಹೇಗೆ ಅನುಸರಿಸಬೇಕು, ಅದರಲ್ಲಿ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ಒಂದು ಅವರ ಅನುಭವಗಳನ್ನ ಹಂಚಿಕೊಂಡು ನಮಗೆ ಒಂದಷ್ಟು ಮಾಹಿತಿಗಳನ್ನ ತಿಳಿಸಿಕೊಟ್ರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you sir.
ನಮಸ್ಕಾರ ಸರ್.